ರೆಕ್ಕೆಯ ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನಿನ್ನ ಅಪ್ಪಯ್ಯ. ಮಿನುಗು ಚುಕ್ಕಿಗಳನ್ನು ಹಿಡಿದು ಬೊಗಸೆಯಲ್ಲಿ ತರುವ ನಿನ್ನ ಅಪ್ಪಯ್ಯ.
ಚಿಕ್ಕದ್ರಲ್ಲಿ ನಾವು ಬೆಳಿಬೇಕಾದ್ರೆ ಎಕ್ಸ್ಪೀರಿಯನ್ಸಸ್ ಅಂದ್ರೆ ನಮ್ಮ ತಂದೆಯವರು ಹೋರಾಟದ್ದು ಮನ್ಸ್ ಮೇಲೆ ಪರಿಣಾಮ ಬೀರ್ತಿತ್ತು. ಹೋರಾಟ ಮಾಡ್ತಿದ್ದಿದ್ದು, ಒಂದು ಇಶ್ಯೂ ತಗೊಂಡ್ರೆ ಅದು ಸಾಲ್ವ್ ಆಗೋ ತನಕ ಬಿಡ್ತಾ ಇರ್ಲಿಲ್ಲ. ಆ ಥರ ಹೋರಾಟಗಳು ನೋಡ್ಕೊಂಡು ಬೆಳೆದವು. ಪ್ಲಸ್ ಇನ್ನು ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಅವರು ಜೈಲ್ಗೆ ಹೋಗಿದ್ದು, ಅವರು ಮನೆ ಎಷ್ಟೊಂದು ಸತಿ ಲಾಠಿ ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಬಂದು ಕಾಲು ನೋಡಿರೋಂಥದ್ದು, ಅದೆಲ್ಲ ಇನ್ನೂ ಕಣ್ಣಿಗೆ ಕಟ್ಟದಂಗೆ ಇದೆ. ಇದೆಲ್ಲ ಅವ್ರ ಎಕ್ಸ್ಪೀರಿಯನ್ಸಸ್ಗಳು ಹೇಳೋರು ನಮಗೆ.
ಕೈ ಹಿಡಿದು ನಡೆಸೋ, ಬೆಂತಟ್ಟಿ ಬೆಳೆಸೋ, ನಮಗಾಗಿ ಶ್ರಮಿಸೋ.
ನಮಗೆ ಯಾವತ್ತೂ ನಮ್ಮಪ್ಪ ಇದೇ ಮಾಡೋ ಅದೇ ಮಾಡೋ ಅಂತ ಫೋರ್ಸು ಮಾಡಿಲ್ಲ. ನಿಮ್ಗೆ ಇಷ್ಟ ಬಂದಿದ್ದು ಹಿಂಗೆ ಮಾಡ್ಬೋದು, ನಿಮ್ಗೆ ಆಸ್ ಲಾಂಗ್ ಎಸ್ ನೀವು ಖುಷಿಯಾಗಿದ್ರೆ ಅದೇ ಇಂಪಾರ್ಟೆಂಟ್ ಯಾವಾಗಲೂ ಹೇಳೋರು.
ಹಾ. ಹಾ.
ನಮ್ಮಮ್ಮ ಮನೆಯಲ್ಲಿ ಅದು ನಾನು ಮೈಸೂರಲ್ಲಿ ಚಿಕ್ಕಮ್ಮ ಚಿಕ್ಕಪ್ಪ ಅವ್ರ ಜೊತೆ ಬೆಳೆದಿದ್ದು.
ಬೆಂತಟ್ಟಿ ಬೆಳೆಸೋ, ನಮಗಾಗಿ ಶ್ರಮಿಸೋ, ಆ ದುಡಿಮೆ ಜೀವನ ಹೆಸರೊಂದಿಗೆ ಇರುವ, ಬಾಳಿಗರ್ಥ ಕೊಡುವ, ನೋವಿನಲು ನಗುವ.
ನಮ್ಮ ತಂದೆಯವರು ಯಾವಾಗಲೂ ಅವನಿಗೆ ಸ್ಟೋರೀಸ್ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮಪ್ಪ ನಮ್ಮಮ್ಮ ಬರೋರು ಯಾವಾಗಾದ್ರೂ ವೀಕೆಂಡಲ್ಲಿ, ಯಾವ ಶನಿವಾರ ಭಾನುವಾರ ಆಯ್ತು, ನಾವೆಲ್ಲ ಮ್ಯಾಟ್ನಿ ಪಿಕ್ಚರ್ಗೆ ಹೋಗುವ.
ಹ್ಮ್.
ಪಿಕ್ಚರ್ಗೆ ಹೋಗ್ಬಿಟ್ಟು ವಾಪಸ್ ಬಂದು ಮಸಾಲೆ ದೋಸೆ ತಿನ್ನಿಸಿ ಎಲ್ಲಾರನ್ನೂ ಮಿಕ್ಕಿದವ್ರನ್ನೆಲ್ಲ ಮನೆಗೆ ಬಿಟ್ಬಿಟ್ಟು ನಮ್ಮಪ್ಪ ನಾನು ಇಬ್ಬರೇ ಮೋಟರ್ ಸೈಕಲಲ್ಲಿ ಇಂಗ್ಲೀಷ್ ಪಿಕ್ಚರ್ಗೆ ಹೋಗುವ ರಾತ್ರಿ ಸೆಕೆಂಡ್ ಶೋಗೆ.
ಹ್ಮ್.
ಇದು ಒಂಥರ ಯಾವಾಗಲೂ ಸೆಕೆಂಡ್ ಶೋ ಕರ್ಕೊಂಡು ಹೋಗೋದು ಅವಾಗ ಚಿಕ್ಕವನಾಗಿದ್ದಾಗ.
ಹಾ.
ಅವಾಗಿಂದಾನೇ ಒಂಥರ ಎಕ್ಸ್ಪೋಜರ್ ಸಿಗ್ತಾ ಇತ್ತು ನಮಗೆ, ಹೆಂಗೆ ಏನು ಇತ್ತ ಬೇರೆ ವರ್ಲ್ಡಲ್ಲಿ ಏನಿತ್ತು.
ಹಾ.
ಪ್ಲಸ್ ಅವ್ರಿಗೆ ನನಗೆ ಇವಾಗ ಗ್ಯಾಪ್ಸ್ಕೊಂಡ್ರೆ ಅದು ಹೆಂಗೆ ಬಂತು ಅಂತ ಗೊತ್ತಿಲ್ಲ ನಮ್ಮ ಅಪ್ಪಗೆ.
ಹ್ಮ್.
ಪ್ರೋಗ್ರೆಸಿವ್ ಥಾಟ್ಸ್ ಅಂತ ಅವಾಗಿಲ್ಲನೇ.
ಹ್ಮ್.
ಅವರು ಬೆಳೆದಿದ್ದೆಲ್ಲ ಹಳ್ಳಿಯಲ್ಲಿ, ಆದರೆ ಸಮಾನತೆ, ಸ್ಪೃಶ್ಯತೆ ಇದ್ರ ಬಗ್ಗೆ ತುಂಬಾ ಅಂದ್ರೆ ಅವರು ನೋಡಿದ್ರು, ಎಕ್ಸ್ಪೀರಿಯನ್ಸ್ ಇತ್ತು ಅವರಿಗೆ.
ಹ್ಮ್. ಹ್ಮ್. ಹ್ಮ್.
ರೈತರ ಬಗ್ಗೆ, ಬಡವ್ರ ಬಗ್ಗೆ ಇದ್ದಂಥ ಕಾಳಜಿನ ನಾವು ಚಿಕ್ಕದ್ರಲ್ಲಿ ನೋಡ್ಕೊಂಡು ಬೆಳೆದಿದ್ದೀವಿ.
ಹ್ಮ್.
ಊಟ ಕೂರಿಸ್ಬೇಕಾದ್ರೆ ಯಾವ ಥರ ಕೂರಿಸ್ತಾ ಇದ್ರು, ಯಾರು ಭೇದ ಭಾವ ಮಾಡ್ತಾ ಇರ್ಲಿಲ್ಲ.
ಹ್ಮ್.
ಇದನ್ನೆಲ್ಲ ನಡ್ಸ್ಕೊಂಡ್ ಬಂದಿದ್ದು ನಮ್ಮ ತಾತನೂ ಅಷ್ಟೇ, ನಮ್ಮ ತಂದೆನೂ ಅಷ್ಟೇ, ಮತ್ತು ನಮ್ಮ ಮನೆಯಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ರು.
ಹ್ಮ್.
ಇದೆಲ್ಲ ಸಖತ್ ಇನ್ಫ್ಲೂಯೆನ್ಸ್ ಇತ್ತು. ನಮ್ಮ ಚಿಕ್ಕಪ್ಪ ಅವರಿದ್ರು, ಅವರು ಅಷ್ಟೇ, ಅವರು ಇನ್ಫ್ಲೂಯೆನ್ಸಲ್ಲಿ ಇತ್ತು, ಅವ್ರದ್ದು ಇನ್ಫ್ಲೂಯೆನ್ಸ್ ಇತ್ತು. ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಎಲ್ಲರೂ ಸೇರ್ಕೊಂಡು ತುಂಬ ನಮಗೆ ಸಪೋರ್ಟ್ ಮಾಡಿ ಬೆಳೆಸಿದ್ರು.
ಹ್ಮ್.
ಪರಪಂಚ ನೀನೇ ನನ್ನ ಪರಪಂಚ ನೀನೇ, ನೀನೇ ಎಲ್ಲ ಬೇರೇನಿಲ್ಲ ಪರಪಂಚ ನೀ.
ಚೈಲ್ಡ್ಹುಡ್ನ ಗ್ಯಾಪ್ಸ್ಕೋಬೇಕು ಅಂದರೆ ನಾವು ಖುಷಿ ಅನ್ನೋ ಒಂದು ವರ್ಡಲ್ಲಿ ಡಿಸ್ಕ್ರೈಬ್ ಮಾಡೋಕ್ಕೆ ಇಷ್ಟ. ಮನೆಯಲ್ಲಿ ಎಲ್ಲರೂ ಏನು ಸಮಸ್ಯೆಗಳಿದ್ದೇ ಇರ್ತದೆ, ಎಲ್ಲ ಫ್ಯಾಮಿಲೀಸಲ್ಲಿ ಅವು ಇವು ಇರ್ತದೆ. ಬಟ್ ಆದರೆ ನಮಗೆ ಎಲ್ಲ ಥರದ ಅನುಕೂಲಗಳನ್ನು ಕೊಟ್ಟಿದ್ರು, ಕೊಟ್ಟು ಬೆಳೆಸಿದ್ರು.
ಹ್ಮ್.
ಅವ್ರಿಗೇನೇ ಕಷ್ಟ ಇದ್ರು ಯಾವುದೇ ಥರದ್ದು ನಮಗೆ ಅನಾನುಕೂಲ ಆಗದೆ ಇದ್ದಂಗೆ ನೋಡ್ಕೊಂಡ್ರು. ಸ್ಪೋರ್ಟ್ಸ್ಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ನಮ್ಮಪ್ಪ ಕೊಡ್ತಾ ಇದ್ರು.
ಹ್ಮ್.
ಅವರು ಕೊನೆ ತನಕ ಅವ್ರಿಗೆ ನಾನು ಏನು ಓದಿದ್ದೀನಿ, ಯಾವ ಸಬ್ಜೆಕ್ಟ್ ಓದಿದ್ದೀನಿ ಅನ್ನೋದೇ ಗೊತ್ತಿರಲಿಲ್ಲ.
ಹ್ಮ್.
ಸ್ಪೋರ್ಟ್ಸ್ ಸಾಧ್ಯ, ಇದು ಎಕ್ಸಸೈಸ್ ಮಾಡಿದ್ಯಾ ಅಂತ ನಾನು ಕೊನೆಯ ತನಕನೂ ಕೇಳಿರೋದೇ ಅದು.
ಹ್ಮ್.
ಸ್ಪೋರ್ಟ್ಸಲ್ಲಿ ಬ್ಯಾಡ್ಮಿಂಟನ್ನು ದೊಡ್ಡ ಮಟ್ಟಕ್ಕೆ ಬೆಳಿ, ರಾಕೆಟ್ ಹಿಡ್ಕೊಂಡು ಭೂಮಿ ತಿರುಗ್ಬೋದು, ಅದರಿಂದ ನಿಮಗೆ ಎಕ್ಸ್ಪೀರಿಯನ್ಸ್ಗಳು ಸಿಗತ್ತೆ.
ಹಾ. ಹಾ.
ಓ, ಅವಾಗಲೇ ಹೇಳ್ಕೊಡೋರು.
ಹಾ.
ಅಂದರೆ ಇವಾಗ ನಾವು ಮಾತಾಡ್ತೀವಿ ಡೈವರ್ಸಿಟಿ ಆಫ್ ಥಾಟ್, ಡೈವರ್ಸ್ ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ರೆ ನಮ್ಗೆ ಡೈವರ್ಸಿಫೈ ಆಯ್ತು ನಮ್ಮ ಥಾಟ್ಸು, ನಮ್ಮ ನಾಲೆಡ್ಜ್ ಅಂತ ನಾವೊಬ್ಬ ಅವಾಗಲೇ ಹೇಳ್ಕೊಡ್ತಾ ಇದ್ದೆ.
ಹಾ. ಹ್ಮ್.
ನಂಗನ್ಸಿದ್ದು ಅದೇ ನಾ ಹೇಳ್ದಂಗೆ ಅವ್ರಿಗೆ ಎಲ್ಲಿ ಈ ಥರ ಜ್ಞಾನಗಳು ಬಂತು ಇನ್ನ ನನಗೆಲ್ಲ ಪ್ರಶ್ನೆ.
ಹ್ಮ್.
ಬಟ್ ಇದ್ರದ್ದು ಒಂದು ಪಾಲಿಟಿಕ್ಸ್ಗೆ ಬರಬೇಕು ಅನ್ನೋದು ಯಾವತ್ತೂ ನಮ್ಮ ಅಪ್ಪ ಅವರು ಹೇಳಿಲ್ಲ, ಅಥವಾ ಬೇರೆ ನಮ್ಮ ಮನೆಯಲ್ಲಿ ಚರ್ಚೆನೂ ಆಗಿಲ್ಲ. ಅದು ನನಗೂ ಅವ್ರ ಸಹಾಯಕ್ಕೆ ಮುಂಚೆ ನಾನು ಬರ್ತೀನಿ ಅಂತ ಅವ್ರ ಜೊತೆ ತಲೆ ಚರ್ಚೆನೂ ಮಾಡಿಲ್ಲ, ಅವರು ಬಾ ಅಂತಲೂ ಹೇಳಿಲ್ಲ.
ಹ್ಮ್.
ಆ ಲೆವೆಲಲ್ಲಿ ಹೇಳ್ಕೊಟ್ಟು ಯಾವ ಥರ ಮಾಡಬೇಕು ಅನ್ನೋದನ್ನ, ಮತ್ತೆ ಬಡತನ ನಿವಾರಣೆ ಮಾಡಬೇಕು ಅಂತ ನಮ್ಮ ಅಪ್ಪ ಹೋರಾಟ ಮಾಡಿತ್ತು. ಅಂದ್ರೆ ಅವ್ರು ಎಷ್ಟು ಕಾಳಜಿ ಇತ್ತು, ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡಿತ್ತು. ನಮ್ಗೆ ಗೊತ್ತು, ಅದ್ರ ಮೇಲೆ ಅದ್ರ ಜೊತೆಗೆ ಜೊತೆಗೆ ಬೆಳ್ಕೊಂಬಂದಿರುತ್ತ. ಅದರಿಂದ ಅವ್ರು ತೋರ್ಸ್ಕೊಟ್ಟಿದ್ರ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರೋದಷ್ಟೇ.
ಹ್ಮ್.
ಏನೋ ಎಕ್ಸ್ಟ್ರಾ ಸ್ಪೆಷಲ್ ಏನೂ ಮಾಡ್ತಾ ಇಲ್ಲ ಆನೆಸ್ಟ್ಲಿ. ಓಕೆ, ಎಲ್ಲರೂ ಎಸ್ಪೆಷಲಿ ಹಳಬ್ರು ಎಲ್ಲರೂ ಬಂದು ನಿಮ್ಮ ತಂದೆ ಜೊತೆಗೆ ಕಂಪ್ಯಾರಿಸನ್ ಮಾಡಿ ಅವ್ರು ಈ ಥರ ಮಾಡ್ತಾ ಇದ್ರು, ನೀನೇನು ಮಾಡಬೇಕು ಅಂತ ಸುಮಾರು ಜನ ಹೇಳಿದ್ದಾರೆ.
ಹ್ಮ್.
ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.